Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿಮೂರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವೀಗ ಮನುಷ್ಯರಿಂದ ದೇವತೆ ಆಗುವಂತಹ ಟ್ಯೂಷನ್ ಅನ್ನು ಕಲಿಯಲು ಇಲ್ಲಿಗೆ ಬಂದಿದ್ದೀರಾ. ನೀವೀಗ ಕವಡೆಯಿಂದ ವಜ್ರ ಸಮಾನ ಆಗುತ್ತಿದ್ದೀರಾ. ಇಂದಿನ ಪ್ರಶ್ನೆಯಾಗಿದೆ, ಈ ಶಿಕ್ಷಣವನ್ನು ಕಲಿಯಲು ಮಕ್ಕಳಾದ ನೀವು ಹಣವನ್ನು ಖರ್ಚು ಮಾಡುವ ಅವಶ್ಯಕತೆ ಇಲ್ಲ ಏಕೆ? ಉತ್ತರ, ಏಕೆಂದರೆ ಇಲ್ಲಿ ನಿಮ್ಮ ತಂದೆಯೇ ನಿಮಗೆ ಟೀಚರ್ ಆಗಿದ್ದಾರೆ. ತಂದೆ ಮಕ್ಕಳಿಂದ ಹೇಗೆ ಫೀಸನ್ನು ತೆಗೆದುಕೊಳ್ಳಲು ಸಾಧ್ಯ? ನೀವು ಪರಮಾತ್ಮ ತಂದೆಗೆ ಮಗುವಾಗಿ ತಂದೆಯ ಮಡಿಲಿಗೆ ಬಂದ ತಕ್ಷಣ ತಂದೆಯ ಆಸ್ತಿಗೆ ಅಧಿಕಾರಿಗಳಾಗಿ ಬಿಡುತ್ತೀರಾ. ಮಕ್ಕಳಾದ ನೀವು ಒಂದು ಕವಡೆಯನ್ನೂ ಕೂಡ ಖರ್ಚು ಮಾಡದೆ ವಜ್ರ ಸಮಾನ ದೇವತೆ ಆಗುತ್ತೀರಾ. ಭಕ್ತಿ ಮಾರ್ಗದಲ್ಲಿ ತೀರ್ಥಯಾತ್ರೆಗೆ ಹೋದಾಗ ಎಷ್ಟೊಂದು ಹಣವನ್ನು ಖರ್ಚು ಮಾಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ದಾನ ಪುಣ್ಯವನ್ನು ಮಾಡುತ್ತಾ ಬಹಳಷ್ಟು ಹಣವನ್ನು ಖರ್ಚು ಮಾಡುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ರಾಜ್ಯ ಭಾಗ್ಯವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಫ್ರೀಯಾಗಿ ಸಂಪೂರ್ಣ ಆಸ್ತಿಯನ್ನು ನೀಡುತ್ತಾರೆ. ನೀವೀಗ ಪಾವನ ಆಗಿ ಮತ್ತು ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಿ. Omshanti. ಮಕ್ಕಳಿಗೆ ಗೊತ್ತಿದೆ ನಾವು ವಿದ್ಯಾರ್ಥಿಗಳಾಗಿದ್ದೇವೆ. ತಂದೆಯ ಮೂಲಕ ವಿದ್ಯಾರ್ಥಿಗಳಾದ ನಾವು ಯಾವ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ? ನಾವೀಗ ಮನುಷ್ಯರಿಂದ ದೇವತೆ ಆಗುವಂತಹ ಟ್ಯೂಷನ್ ಅನ್ನು ಕಲಿಯುತ್ತಿದ್ದೇವೆ. ಆತ್ಮರಾದ ನಾವು ಪರಂಪಿತಾ ಪರಮಾತ್ಮ ತಂದೆಯ ಮೂಲಕ ಟ್ಯೂಷನ್ ಅನ್ನು ಪಡೆದುಕೊಳ್ಳುತ್ತಿದ್ದೇವೆ. ಈಗ ನಮಗೆ ಅರ್ಥ ಆಗಿದೆ, ಅನೇಕ ಜನ್ಮದಿಂದ ನಮ್ಮನ್ನು ನಾವು ದೇಹ ಎಂದು ತಿಳಿದುಕೊಂಡಿದ್ದೆವು. ನಾವು ಯಾವ ಜನ್ಮದಲ್ಲೂ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡಿರಲಿಲ್ಲ. ಲೌಕಿಕ ತಂದೆ ಪುನಃ ಟ್ಯೂಷನ್ ಅನ್ನು ಕಲಿಯುವುದಕ್ಕೋಸ್ಕರ ಮಕ್ಕಳನ್ನು ಬೇರೆ ಸ್ಥಾನಕ್ಕೆ ಕಳಿಸುತ್ತಾರೆ. ಸದ್ಗತಿಯನ್ನು ಪಡೆದುಕೊಳ್ಳಲು ಮಕ್ಕಳನ್ನು ಬೇರೆ ಸ್ಥಾನಕ್ಕೆ ಕಳಿಸುತ್ತಾರೆ. ಯಾವಾಗ ತಂದೆಗೆ ವಯಸ್ಸಾಗುತ್ತದೆಯೋ ಅವರು ಪುನಃ ವಾನಪ್ರಸ್ಥವನ್ನು ಸ್ವೀಕಾರ ಮಾಡುತ್ತಾರೆ. ತಂದೆಗೆ ವಯಸ್ಸಾದಾಗ ವಾನಪ್ರಸ್ಥವನ್ನು ಸ್ವೀಕಾರ ಮಾಡಬೇಕು ಅನ್ನುವ ಇಚ್ಛೆ ತಂದೆಯ ಮನಸ್ಸಿನಲ್ಲಿ ಉತ್ಪನ್ನ ಆಗುತ್ತದೆ. ಆದರೆ ವಾನಪ್ರಸ್ಥ ಅನ್ನುವ ಶಬ್ದದ ಅರ್ಥ ಯಾರಿಗೂ ಗೊತ್ತಿಲ್ಲ. ನಾವೀಗ ವಾಣಿಯಿಂದ ದೂರಾಗಿ ಎಲ್ಲಿಗೆ ಹೋಗಬೇಕು ಅನ್ನುವ ಜ್ಞಾನದ ಮಾತು ಯಾರ ಬುದ್ಧಿಯಲ್ಲೂ ಧಾರಣೆ ಆಗಿಲ್ಲ. ಈಗ ನಾವೆಲ್ಲರೂ ಪತಿತರಾಗಿದ್ದೇವೆ. ಪಾವನ ಆತ್ಮರಾದ ನಾವು ಪರಮಧಾಮದಿಂದ ಈ ಸೃಷ್ಟಿಗೆ ಬಂದಿದ್ದೇವೆ. ಪರಮಧಾಮದಲ್ಲಿ ನೀವೆಲ್ಲರೂ ಪಾವನ ಆತ್ಮರಾಗಿದ್ದೀರಿ. ಆ ಪರಮಧಾಮದಿಂದ ಬಂದು ಈ ಸಾಕಾರ ಜಗತ್ತಿನಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತಾ ಮಾಡುತ್ತಾ ಪತಿತರಾಗಿದ್ದೀರಾ. ಈಗ ಪುನಃ ನಿಮ್ಮನ್ನು ಯಾರು ಪಾವನರನ್ನಾಗಿ ಮಾಡುತ್ತಾರೆ? ಹೇ ಪತಿತ ಪಾವನ ಎಂದು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೀರಾ. ಗುರುಗಳಿಗೆ ಯಾರು ಪತಿತ ಪಾವನ ಎಂದು ಕರೆಯಲು ಸಾಧ್ಯ ಇಲ್ಲ. ಜಗತ್ತಿನ ಜನ ಗುರುವಿನ ಬಳಿ ಹೋಗುತ್ತಾರೆ, ಆದರೆ ಒಬ್ಬ ಗುರುವಿನ ಬಗ್ಗೆ ಪೂರ್ಣ ವಿಶ್ವಾಸ ಇರುವುದಿಲ್ಲ. ಆದ್ದರಿಂದ ಸ್ವಯಂ ಚೆಕ್ ಮಾಡಿಕೊಳ್ಳುತ್ತಾರೆ. ಇಂತಹ ಯಾವುದಾದರೂ ಒಬ್ಬ ಗುರು ನಮಗೆ ಸಿಗಬೇಕು, ಆ ಗುರು ನಮ್ಮನ್ನು ನಮ್ಮ ಮನೆಗೆ ಕರೆದುಕೊಂಡು ಹೋಗಬೇಕು ಅಥವಾ ವಾನಪ್ರಸ್ಥ ಸ್ಥಿತಿಗೆ ತಲುಪಿಸಬೇಕು ಎಂದು. ಅದಕ್ಕೋಸ್ಕರ ಜಗತ್ತಿನ ಜನ ಬಹಳಷ್ಟು ಯುಕ್ತಿಯನ್ನು ರಚನೆ ಮಾಡುತ್ತಾರೆ.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವ ಸ್ಥಾನದಲ್ಲಿ ಇರುವಂತಹ ಗುರುವಿಗೆ ಬಹಳಷ್ಟು ಮಹಿಮೆ ಇದೆ ಎಂದು ಜಗತ್ತಿನ ಜನ ಕೇಳಿಸಿಕೊಳ್ಳುತ್ತಾರೋ ಆ ಸ್ಥಾನಕ್ಕೆ ಹೋಗುತ್ತಾರೆ. ಇಂತಹ ಗುರುಗಳಿಗೆ ಬಹಳ ಮಹಿಮೆ ಇದೆ ಎಂದು ಜನರಿಗೆ ಗೊತ್ತಾದ ತಕ್ಷಣ ಆ ಗುರುಗಳ ಬಳಿ ಹೋಗುತ್ತಾರೆ. ಅಂದ ಮೇಲೆ ಈಗ ಈ ವೃಕ್ಷದ ಕಸಿಯನ್ನು ಮಾಡಲಾಗುತ್ತಿದೆ. ಈಗ ನಿಮ್ಮ ಜ್ಞಾನದ ಬಾಣ ಅವರಿಗೆ ನಾಟುತ್ತದೆ. ನಿಮಗೆ ಗೊತ್ತಿದೆ, ಇದೆಲ್ಲ ಸ್ಪಷ್ಟವಾದ ಜ್ಞಾನದ ಮಾತಾಗಿದೆ. ಅವಶ್ಯವಾಗಿ ನಾವೀಗ ವಾನಪ್ರಸ್ಥ ಸ್ಥಿತಿಯನ್ನು ತಲುಪುತ್ತಿದ್ದೇವೆ. ವಾನಪ್ರಸ್ಥ ಸ್ಥಿತಿಗೆ ಹೋಗುವುದು ಇದೇನು ದೊಡ್ಡ ಮಾತಲ್ಲ. ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕಲಿಸುವುದು ಟೀಚರ್ಗೆ ದೊಡ್ಡ ಮಾತಲ್ಲ. ಭಕ್ತರಿಗೆ ಏನು ಬೇಕು, ಭಕ್ತರಿಗೆ ಏನು ಬೇಕು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈಗ ಮಕ್ಕಳಾದ ನೀವು ಈ ನಾಟಕ ಚಕ್ರದ ಜ್ಞಾನವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಾ. ಈಗ ನಿಮಗೆ ಗೊತ್ತಿದೆ, ಅವಶ್ಯವಾಗಿ ಪರಮಾತ್ಮ ತಂದೆ ನಮಗೆ ಆಸ್ತಿಯನ್ನು ನೀಡಿದ್ದರು. ಈಗ ಪುನಃ ಪರಮಾತ್ಮ ತಂದೆ ನಮಗೆ ಆಸ್ತಿಯನ್ನು ನೀಡುತ್ತಿದ್ದಾರೆ. ಆದ್ದರಿಂದ ಈಗ ನಾವು ವಾನಪ್ರಸ್ಥಕ್ಕೆ ಹೋಗುತ್ತೇವೆ. ಅಂದ ಮೇಲೆ ನಾವೀಗ ವಾನಪ್ರಸ್ಥ ಸ್ಥಿತಿಯನ್ನು ತಲುಪಿದ್ದೇವೆ ಅನ್ನುವುದು ಮಕ್ಕಳಿಗೆ ಗೊತ್ತಿದೆ. ಮೊದಲನೇ ಮುಖ್ಯ ಮಾತು ಅಂದರೆ ಒಬ್ಬ ತಂದೆಯನ್ನು ನೆನಪು ಮಾಡಿ ನಾವು ಪಾವನ ಆಗಬೇಕು. ಪಾವನ ಆಗುವುದಕ್ಕೋಸ್ಕರ ನಾವು ಒಬ್ಬ ತಂದೆಯನ್ನು ನೆನಪು ಮಾಡಬೇಕು ಅನ್ನುವುದೇ ಮುಖ್ಯ ಮಾತಾಗಿದೆ. ಲೌಕಿಕ ತಂದೆಯನ್ನು ಎಲ್ಲರೂ ನೆನಪು ಮಾಡುತ್ತಾರೆ, ಪಾರಲೌಕಿಕ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈಗ ನಿಮಗೆ ಗೊತ್ತಿದೆ, ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಬಹಳ ಸಹಜ ಮಾತಾಗಿದೆ. ಮತ್ತು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಬಹಳ ಕಷ್ಟದ ಮಾತಾಗಿದೆ. ಆತ್ಮ ಒಂದು ಸಣ್ಣ ನಕ್ಷತ್ರ ಆಗಿದೆ. ಪರಮಾತ್ಮ ತಂದೆ ಕೂಡ ನಕ್ಷತ್ರ ಆಗಿದ್ದಾರೆ. ಪರಮಾತ್ಮ ತಂದೆ ಸಂಪೂರ್ಣ ಪವಿತ್ರ ಆತ್ಮ ಆಗಿದ್ದಾರೆ ಮತ್ತು ಇಲ್ಲಿರುವ ಎಲ್ಲಾ ಆತ್ಮರು ಸಂಪೂರ್ಣ ಅಪವಿತ್ರ ಆಗಿದ್ದಾರೆ. ಸಂಪೂರ್ಣ ಪವಿತ್ರ ತಂದೆಯ ಸಂಘ ನಮ್ಮನ್ನು ತೇಲಿಸುತ್ತದೆ. ಅಂದ ಮೇಲೆ ಈಗ ನಮಗೆ ಒಬ್ಬ ತಂದೆಯ ಮೂಲಕ ಪವಿತ್ರ ಸಂಘ ಸಿಕ್ಕಿದೆ. ಸಂಘ ಅಂತೂ ಬೇಕು. ಪಂಚವಿಕಾರ ಅನ್ನುವ ರಾವಣನ ಸಂಘ ಕುಸ್ಸಂಗ ಆಗಿದೆ, ಕೆಟ್ಟ ಸಂಘ ಆಗಿದೆ. ಪಂಚವಿಕಾರ ಅನ್ನುವ ರಾವಣನ ಮೂಲಕ ನಾವು ಕೆಟ್ಟ ಸಂಘದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೇವೆ. ಯಾರು ರಾವಣನ ಸಂಘದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೋ ಅವರಿಗೆ ರಾವಣ ಸಂಪ್ರದಾಯದವರು ಎಂದು ಕರೆಯಲಾಗುತ್ತದೆ. ನೀವೀಗ ರಾಮನ ಸಂಪ್ರದಾಯದವರಾಗುತ್ತಿದ್ದೀರಾ. ನೀವೀಗ ರಾಮನ ಸಂಪ್ರದಾಯದವರಾಗುತ್ತೀರಾ. ಪುನಃ ನೀವು ರಾವಣನ ಸಂಪ್ರದಾಯದಲ್ಲಿ ಇರುವುದಿಲ್ಲ. ಈ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಭಗವಂತ ತಂದೆಗೆ ರಾಮ ಎಂದು ಕರೆಯುತ್ತೇವೆ. ಭಗವಂತ ತಂದೆ ಬಂದು ರಾಮರಾಜ್ಯವನ್ನು ಸ್ಥಾಪನೆ ಮಾಡುತ್ತಾರೆ. ಅಂದರೆ ಸೂರ್ಯವಂಶಿ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಾರೆ. ರಾಮರಾಜ್ಯ ಎಂದು ಕರೆಯುವುದಿಲ್ಲ, ಆದರೆ ಮಕ್ಕಳಿಗೆ ಸಹಜವಾಗಿ ಅರ್ಥ ಆಗಬೇಕು ಎಂದು ರಾಮರಾಜ್ಯ ಮತ್ತು ರಾವಣ ರಾಜ್ಯ ಎಂದು ಕರೆಯಲಾಗುತ್ತದೆ. ವಾಸ್ತವದಲ್ಲಿ ಸತ್ಯುಗದಲ್ಲಿ ಸೂರ್ಯವಂಶಿಗಳ ರಾಜ್ಯ ಇರುತ್ತದೆ. ಈಗ ನಮ್ಮ ಜೀವನವನ್ನು ವಜ್ರ ಸಮಾನ ಜೀವನವನ್ನಾಗಿ ಹೇಗೆ ರೂಪಿಸಿಕೊಳ್ಳುವುದು ಅನ್ನುವ ಒಂದು ಸಣ್ಣ ಪುಸ್ತಕ ನಿಮ್ಮ ಬಳಿ ಇದೆ.
ವಜ್ರ ಸಮಾನ ಜೀವನ ಎಂದು ಎಂತಹ ಜೀವನಕ್ಕೆ ಕರೆಯಲಾಗುತ್ತದೆ ಅನ್ನುವುದು ಮನುಷ್ಯರಿಗೆ ಗೊತ್ತಿಲ್ಲ. ನಿಮ್ಮನ್ನು ಬಿಟ್ಟು ವಜ್ರ ಸಮಾನ ಜೀವನ ಎಂದು ಎಂತಹ ಜೀವನಕ್ಕೆ ಕರೆಯಲಾಗುತ್ತದೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಅಂದ ಮೇಲೆ ದೇವತೆಗಳ ಸಮಾನ ವಜ್ರದಂತಹ ಜೀವನವನ್ನು ಹೇಗೆ ರೂಪಿಸಿಕೊಳ್ಳುವುದು ಅನ್ನುವುದನ್ನು ನೀವೀಗ ಬರೆಯಬೇಕು. ದೇವತೆ ಅನ್ನುವ ಶಬ್ದವನ್ನು ಅವಶ್ಯವಾಗಿ ನೀವು ಸೇರಿಸಬೇಕು. ನೀವೀಗ ಅನುಭವ ಮಾಡುತ್ತೀರಾ, ನಮ್ಮ ಜೀವನ ಈಗ ವಜ್ರ ಸಮಾನ ಆಗುತ್ತಿದೆ ಎಂದು. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ನಮ್ಮ ಜೀವನವನ್ನು ವಜ್ರ ಸಮಾನ ಮಾಡಲು ಸಾಧ್ಯ ಇಲ್ಲ. ಅಂದ ಮೇಲೆ ವಜ್ರ ಸಮಾನ ಜೀವನವನ್ನು ಹೇಗೆ ರೂಪಿಸಿಕೊಳ್ಳುವುದು ಅನ್ನುವ ಪುಸ್ತಕ ಬಹಳ ಒಳ್ಳೆಯ ಪುಸ್ತಕ ಆಗಿದೆ. ಆ ಪುಸ್ತಕದಲ್ಲಿ ದೇವತೆಗಳ ಜೀವನ ವಜ್ರ ಸಮಾನ ಆಗಿತ್ತು ಅನ್ನುವ ಶಬ್ದವನ್ನು ಅವಶ್ಯವಾಗಿ ಸೇರಿಸಬೇಕು. ಕವಡೆಯ ಸಮಾನ ಆಗಿರುವ ಈ ಅಸುರಿ ಜನ್ಮವನ್ನು ಸೆಕೆಂಡ್ನಲ್ಲಿ ದೇವತೆಗಳ ಸಮಾನ ವಜ್ರ ಸಮಾನ ಜನ್ಮವನ್ನಾಗಿ ನಾವು ಮಾಡಿಕೊಳ್ಳಬಹುದು. ಒಂದು ಕವಡೆಯನ್ನು ಕೂಡ ಖರ್ಚು ಮಾಡದೆ ನಾವು ನಮ್ಮ ಜೀವನವನ್ನು ವಜ್ರ ಸಮಾನ ಮಾಡಿಕೊಳ್ಳಬಹುದು. ಮಕ್ಕಳು ತಂದೆಯ ಬಳಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಮಕ್ಕಳು ಜನ್ಮವನ್ನು ಪಡೆದುಕೊಂಡ ತಕ್ಷಣ ತಂದೆಯ ಆಸ್ತಿಗೆ ಅಧಿಕಾರಿಗಳಾಗುತ್ತಾರೆ. ಮಕ್ಕಳು ತಂದೆಯ ಬಳಿ ಜನ್ಮವನ್ನು ಪಡೆದುಕೊಂಡು ತಂದೆಯ ಆಸ್ತಿಗೆ ಅಧಿಕಾರಿಯಾಗಲು ಮಕ್ಕಳು ಏನನ್ನಾದರೂ ಖರ್ಚು ಮಾಡಬೇಕಾಗುತ್ತದೆ ಏನು? ಮಗು ತಂದೆಯ ಮಡಿಲಿಗೆ ಬಂದ ತಕ್ಷಣ ತಂದೆಯ ಆಸ್ತಿಗೆ ಅಧಿಕಾರಿಯಾಗಿ ಬಿಡುತ್ತದೆ. ತಂದೆ ಮಗುವಿಗೋಸ್ಕರ ಖರ್ಚನ್ನು ಮಾಡುತ್ತಾರೆ, ಮಗು ತಂದೆಗೋಸ್ಕರ ಖರ್ಚನ್ನು ಮಾಡುವುದಿಲ್ಲ. ಮಗು ಹುಟ್ಟಿದ ತಕ್ಷಣ ಮಗು ತಂದೆಯ ಆಸ್ತಿಗೆ ಅಧಿಕಾರಿಯಾಗಿರುತ್ತದೆ. ತಂದೆ ಮಗುವಿಗೋಸ್ಕರ ಖರ್ಚನ್ನು ಮಾಡುತ್ತಾರೆ, ಮಗು ತಂದೆಗೋಸ್ಕರ ಖರ್ಚನ್ನು ಮಾಡುವುದಿಲ್ಲ. ಅಂದ ಮೇಲೆ ನೀವು ಪರಮಾತ್ಮ ತಂದೆಗೋಸ್ಕರ ಏನನ್ನು ಖರ್ಚು ಮಾಡಿದ್ದೀರಾ? ಪರಮಾತ್ಮ ತಂದೆಗೆ ಮಗು ಆಗಲು ನೀವು ಸ್ವಲ್ಪ ಕೂಡ ಹಣವನ್ನು ಖರ್ಚು ಮಾಡುವುದಿಲ್ಲ. ಪರಮಾತ್ಮ ತಂದೆಗೆ ಮಕ್ಕಳಾಗಲು ನಾವು ಹಣವನ್ನು ಖರ್ಚು ಮಾಡುವ ಅವಶ್ಯಕತೆ ಇಲ್ಲ. ಹೇಗೆ ಲೌಕಿಕ ತಂದೆಯ ಬಳಿ ಮಗು ಹುಟ್ಟಿದ ತಕ್ಷಣ ಆ ಮಗು ತಂದೆಗೋಸ್ಕರ ಸ್ವಲ್ಪ ಕೂಡ ಖರ್ಚನ್ನು ಮಾಡುವುದಿಲ್ಲ, ಅದೇ ರೀತಿ ಪಾರಲೌಕಿಕ ತಂದೆಗೆ ನಾವು ಮಕ್ಕಳಾಗಲು ನಾವು ಸ್ವಲ್ಪ ಕೂಡ ಹಣವನ್ನು ಖರ್ಚು ಮಾಡುವ ಅವಶ್ಯಕತೆ ಇಲ್ಲ. ಇಲ್ಲಿ ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸಿ ನಮ್ಮನ್ನು ದೇವತೆಯನ್ನಾಗಿ ಮಾಡುತ್ತಿದ್ದಾರೆ. ನೀವ್ಯಾರೂ ಕೂಡ ಸಣ್ಣ ಮಕ್ಕಳಂತೂ ಅಲ್ಲ, ನೀವು ಸಣ್ಣ ಮಗು ಅಲ್ಲ, ನೀವೆಲ್ಲರೂ ದೊಡ್ಡವರಾಗಿದ್ದೀರಾ. ಪರಮಾತ್ಮ ತಂದೆಗೆ ಮಕ್ಕಳಾದ ತಕ್ಷಣ ತಂದೆ ಮಕ್ಕಳಿಗೆ ಸಲಹೆಯನ್ನು ನೀಡುತ್ತಾರೆ, ನೀವೀಗ ನಿಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡಬೇಕು. ಈ ಜ್ಞಾನ ಮಾರ್ಗದಲ್ಲಿ ನೀವು ಅವಶ್ಯವಾಗಿ ಪವಿತ್ರರಾಗಬೇಕು. ಇಲ್ಲಿ ನೀವು ಹಣವನ್ನು ಖರ್ಚು ಮಾಡುವ ಅವಶ್ಯಕತೆ ಇಲ್ಲ. ಇಲ್ಲಿ ರಾಜ್ಯವನ್ನು ಸ್ಥಾಪನೆ ಮಾಡಲು ನೀವು ಸ್ವಲ್ಪ ಕೂಡ ಹಣವನ್ನು ಖರ್ಚು ಮಾಡುವುದಿಲ್ಲ. ಜಗತ್ತಿನ ಜನ ಗಂಗಾ ನದಿಯ ಬಳಿ ಹೋಗುತ್ತಾರೆ, ತೀರ್ಥಯಾತ್ರೆಗೆ ಹೋಗಿ ಸ್ನಾನವನ್ನು ಮಾಡುತ್ತಾರೆ. ತೀರ್ಥಯಾತ್ರೆಯ ಸ್ಥಾನದಲ್ಲಿ ಸ್ನಾನವನ್ನು ಮಾಡಲು ಅವರು ಬಹಳಷ್ಟು ಹಣವನ್ನು ಖರ್ಚು ಮಾಡಬೇಕಾಗುತ್ತದೆ. ಇಲ್ಲಿ ಪರಮಾತ್ಮ ತಂದೆ ನನಗೆ ತಂದೆಯಾಗಿದ್ದಾರೆ ಅನ್ನುವ ನಿಶ್ಚಯ ನಿಮ್ಮ ಬುದ್ಧಿಯಲ್ಲಿ ಧಾರಣೆಯಾಗಿದೆ. ಪರಮಾತ್ಮ ತಂದೆ ನನಗೆ ತಂದೆಯಾಗಿದ್ದಾರೆ ಅನ್ನುವ ನಿಶ್ಚಯವನ್ನು ಧಾರಣೆ ಮಾಡಿಕೊಳ್ಳಲು ನೀವು ಹಣವನ್ನು ಖರ್ಚು ಮಾಡಿದ್ದೀರೇನು? ಇಲ್ಲ.
ನಿಮ್ಮ ಸೆಂಟರ್ಗೆ ಅನೇಕರು ಬರುತ್ತಾರೆ. ನೀವು ಬಂದಂತಹ ವ್ಯಕ್ತಿಗಳಿಗೆ ಹೇಳುತ್ತೀರಾ, ಬೇಹದ್ದಿನ ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳಿ. ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳಲು ತಂದೆಯನ್ನು ನೆನಪು ಮಾಡಿ. ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ನನ್ನ ಮೂಲಕ ನೀವು ಆಸ್ತಿಯನ್ನು ಪಡೆದುಕೊಳ್ಳಬೇಕು ಎಂದು ಬಯಸಿದರೆ ನೀವು ಪತಿತರಿಂದ ಪಾವನಾಗಿ, ನೀವೀಗ ಪಾವನ ಆದರೆ ಪಾವನ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ವೈಕುಂಠವನ್ನು ಸ್ಥಾಪನೆ ಮಾಡುತ್ತಾರೆ. ತಿಳುವಳಿಕೆ ಉಳ್ಳಂತಹ ಮಕ್ಕಳು ಚೆನ್ನಾಗಿ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಲೌಕಿಕ ಶಿಕ್ಷಣವನ್ನು ಕಲಿಯಲು ಎಷ್ಟೊಂದು ಹಣವನ್ನು ಖರ್ಚು ಮಾಡಬೇಕಾಗುತ್ತದೆ. ಈ ಜ್ಞಾನ ಮಾರ್ಗದಲ್ಲಿ ನೀವು ಸ್ವಲ್ಪ ಕೂಡ ಹಣವನ್ನು ಖರ್ಚು ಮಾಡುವ ಅವಶ್ಯಕತೆ ಇಲ್ಲ. ಆತ್ಮ ಹೇಳುತ್ತದೆ, ನಾನು ಅವಿನಾಶಿ ಆತ್ಮ ಆಗಿದ್ದೇನೆ, ಈ ಶರೀರ ವಿನಾಶ ಆಗುತ್ತದೆ. ಈಗ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲರ ವಿನಾಶ ಆಗುತ್ತದೆ. ಒಳ್ಳೆಯದು. ಪುನಃ ನೀವು ಇಷ್ಟೊಂದು ಹಣವನ್ನೇನು ಸಂಗ್ರಹ ಮಾಡಿ ಇಟ್ಟುಕೊಂಡಿದ್ದೀರೋ ಆ ಹಣವನ್ನು ಏನು ಮಾಡುತ್ತೀರಾ? ಹಣವನ್ನು ಏನು ಮಾಡುವುದು ಅನ್ನುವ ವಿಚಾರ ನಿಮ್ಮ ಮನಸ್ಸಿನಲ್ಲಿ ನಡೆಯುತ್ತದೆ. ಕೆಲವರು ಶ್ರೀಮಂತರಾಗಿರುತ್ತಾರೆ. ಆ ಶ್ರೀಮಂತರಿಗೆ ತಮ್ಮದೇ ಆದ ಸಂಬಂಧಿಗಳು ಇರುವುದಿಲ್ಲ. ಅವರಿಗೆ ಜ್ಞಾನ ಸಿಕ್ಕರೆ ಅವರು ತಿಳಿದುಕೊಳ್ಳುತ್ತಾರೆ, ಇಂತಹ ಪರಿಸ್ಥಿತಿಯಲ್ಲಿ ನಾನು ಹಣವನ್ನು ಏನು ಮಾಡಲು ಸಾಧ್ಯ ಎಂದು. ಶಿಕ್ಷಣವೇ ಸಂಪಾದನೆಗೆ ಆಧಾರ ಆಗಿದೆ. ಬಾಬಾ ನಮಗೆ ತಿಳಿಸಿದ್ದಾರೆ, ಇಬ್ರಾಹಂ ಲಿಂಕನ್ ಇದ್ದರು, ಅವರು ಬಹಳಷ್ಟು ಬಡವರಾಗಿದ್ದರು. ರಾತ್ರಿ ಪೂರ್ತಿ ಜಾಗೃತರಾಗಿದ್ದು ಅವರು ಶಿಕ್ಷಣವನ್ನು ಕಲಿಯುತ್ತಿದ್ದರು. ಶಿಕ್ಷಣವನ್ನು ಕಲಿತು ಎಷ್ಟು ಬುದ್ಧಿವಂತರಾದರು ಅಂದರೆ ನಂತರ ಅವರು ರಾಷ್ಟ್ರಪತಿ ಆಗಿಬಿಟ್ಟರು. ರಾಷ್ಟ್ರಪತಿ ಆಗಲು ಅವರು ಹಣವನ್ನು ಖರ್ಚು ಮಾಡಿದರೇನು? ಅವರು ಸ್ವಲ್ಪ ಕೂಡ ಹಣವನ್ನು ಖರ್ಚು ಮಾಡಲಿಲ್ಲ. ಈ ರೀತಿ ಜಗತ್ತಿನಲ್ಲಿ ಅನೇಕರು ಬಡವರಾಗಿದ್ದಾರೆ. ಇಂತಹ ಅನೇಕ ಬಡ ಜನ ಜಗತ್ತಿನಲ್ಲಿ ಇದ್ದಾರೆ. ಗೌರ್ಮೆಂಟ್ ಅವರಿಂದ ಹಣವನ್ನು ತೆಗೆದುಕೊಳ್ಳುವುದಿಲ್ಲ. ಅಂತಹ ಬಡವರಿಗೆ ಶಿಕ್ಷಣವನ್ನು ಕಲಿಸಲು ಗೌರ್ಮೆಂಟ್ ಅವರಿಂದ ಫೀಸನ್ನು ತೆಗೆದುಕೊಳ್ಳುವುದಿಲ್ಲ. ಇಂತಹ ಅನೇಕ ಜನ ಬಡವರು ಬಹಳಷ್ಟು ಶಿಕ್ಷಣವನ್ನು ಕಲಿಯುತ್ತಾರೆ. ಅವರು ಸ್ವಲ್ಪ ಕೂಡ ಹಣವನ್ನು ಖರ್ಚು ಮಾಡದೆ ರಾಷ್ಟ್ರಪತಿ ಆಗಿಬಿಟ್ಟರು. ಅವರು ಸ್ವಲ್ಪ ಕೂಡ ಫೀಸನ್ನು ಕೊಡದೆ ರಾಷ್ಟ್ರಪತಿ ಆಗಿಬಿಟ್ಟರು. ಅಂದರೆ ಎಷ್ಟು ದೊಡ್ಡ ಪದವಿಯನ್ನು ಪಡೆದುಕೊಂಡರು. ಗೌರ್ಮೆಂಟ್ ಬಡವರಿಂದ ಸ್ವಲ್ಪ ಕೂಡ ಹಣವನ್ನು ತೆಗೆದುಕೊಳ್ಳುವುದಿಲ್ಲ. ಗೌರ್ಮೆಂಟ್ ಬಡವರಿಗೆ ಶಿಕ್ಷಣವನ್ನು ಕಲಿಸಲು ಅವರಿಂದ ಫೀಸನ್ನು ತೆಗೆದುಕೊಳ್ಳುವುದಿಲ್ಲ. ಗೌರ್ಮೆಂಟ್ನವರು ತಿಳಿದುಕೊಂಡಿದ್ದಾರೆ, ಜಗತ್ತಿನಲ್ಲಿ ಎಲ್ಲರೂ ಬಡವರಾಗಿದ್ದಾರೆ. ಬಲೆ ಕೆಲವರು ಶ್ರೀಮಂತರಾಗಿರಬಹುದು, ಲಕ್ಷಾಧಿಪತಿಯಾಗಿರಬಹುದು, ಕೋಟ್ಯಾಧಿಪತಿಯಾಗಿರಬಹುದು. ಗೌರ್ಮೆಂಟ್ನವರು ಅವರಿಗೂ ಕೂಡ ಬಡವರೇ ಎಂದು ಹೇಳುತ್ತಾರೆ. ಈಗ ನಾವು ಆ ಬಡವರನ್ನು ಶ್ರೀಮಂತರನ್ನಾಗಿ ಮಾಡುತ್ತೇವೆ ಎಂದು ಗೌರ್ಮೆಂಟ್ನವರು ಹೇಳುತ್ತಾರೆ. ಬಲೆ ಜಗತ್ತಿನ ಜನರ ಬಳಿ ಬಹಳಷ್ಟು ಹಣ ಇರಬಹುದು, ಆದರೆ ನಿಮಗೆ ಗೊತ್ತಿದೆ ಈ ಜಗತ್ತು ಇನ್ನು ಕೆಲವು ದಿನ ಮಾತ್ರ ಇರುತ್ತದೆ. ಎಲ್ಲರ ಹಣ ಮಣ್ಣು ಪಾಲಾಗುತ್ತದೆ. ಅಂದ ಮೇಲೆ ಎಲ್ಲರೂ ಬಡವರೇ ಆಗಿದ್ದಾರೆ. ಎಲ್ಲದಕ್ಕೂ ಆಧಾರ ಶಿಕ್ಷಣ ಆಗಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸಿ ಮಕ್ಕಳ ಮೂಲಕ ಏನನ್ನು ತೆಗೆದುಕೊಳ್ಳುತ್ತಾರೆ? ಪರಮಾತ್ಮ ತಂದೆ ಸ್ವಯಂ ವಿಶ್ವಕ್ಕೆ ಮಾಲೀಕ ಆಗಿದ್ದಾರೆ. ಮಕ್ಕಳಿಗೆ ಗೊತ್ತಿದೆ, ಪರಮಾತ್ಮ ತಂದೆಗೆ ಮಕ್ಕಳಾದ ನಾವು ಭವಿಷ್ಯದಲ್ಲಿ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಈಗ ಸತ್ಯುಗದ ರಾಜ್ಯವನ್ನು ಸ್ಥಾಪನೆ ಮಾಡಲು ನಾನು ಬಂದಿದ್ದೇನೆ ಎಂದು ತಂದೆ ತಿಳಿಸುತ್ತಾರೆ. ಬ್ಯಾಡ್ಜ್ನ ಮೂಲಕ ನೀವು ಈ ಜ್ಞಾನವನ್ನು ಎಲ್ಲರಿಗೂ ತಿಳಿಸಬೇಕು.
ಜ್ಞಾನದ ಹೊಸ ಹೊಸ ಮಾತಿನ ಸಂಶೋಧನೆಯನ್ನು ಮಾಡಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆತ್ಮರಾದ ನಿಮ್ಮಲ್ಲಿ ಸಂಪೂರ್ಣ ಪಾತ್ರ ಫಿಕ್ಸ್ ಆಗಿದೆ. ಯಾರೆಲ್ಲ ವಿಕಾರಿಗಳಾಗಿದ್ದಾರೋ, ಪತಿತರಾಗಿದ್ದಾರೋ, ಪರಮಾತ್ಮ ತಂದೆ ಬಂದು ಅಂತಹ ಆತ್ಮರನ್ನೇ ಪಾವನರನ್ನಾಗಿ ಮಾಡುತ್ತಾರೆ. ನಿಮಗೆ ಗೊತ್ತಿದೆ, ಐದು ಸಾವಿರ ವರ್ಷದ ಮೊದಲು ಕೂಡ ಪರಮಾತ್ಮ ತಂದೆಯ ಮೂಲಕ ನಾವು ರಾಜ್ಯ ಭಾಗ್ಯವನ್ನು ಪಡೆದುಕೊಂಡಿದ್ದೆವು. ಮುಖ್ಯ ಮಾತು ಅಂದರೆ ಒಬ್ಬ ತಂದೆಯನ್ನು ನೀವೀಗ ನೆನಪು ಮಾಡಿ ಎಂದು ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಸಮ್ಮುಖದಲ್ಲಿ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ತಂದೆಗೆ ಈಗ ರಥ ಸಿಕ್ಕಿದೆ ಅಂದ ಮೇಲೆ ಈ ರಥದಲ್ಲಿ ತಂದೆ ಬಂದಿದ್ದಾರೆ. ಪ್ರತಿ ಕಲ್ಪದಲ್ಲೂ ಈ ಬ್ರಹ್ಮನ ರಥವೇ ಪರಮಾತ್ಮ ತಂದೆಗೆ ಫಿಕ್ಸ್ ಆದ ರಥ ಆಗಿದೆ. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಈ ನಾಟಕದಲ್ಲಿ ಸ್ವಲ್ಪ ಕೂಡ ಚೇಂಜ್ ಆಗಲು ಸಾಧ್ಯ ಇಲ್ಲ. ಈ ನಾಟಕದಲ್ಲಿ ಸ್ವಲ್ಪ ಕೂಡ ಪರಿವರ್ತನೆ ಆಗಲು ಸಾಧ್ಯ ಇಲ್ಲ. ಜಗತ್ತಿನ ಜನ ಹೇಳುತ್ತಾರೆ, ಆಭರಣಗಳ ವ್ಯಾಪಾರಿ ಆಗಿದ್ದ ಈ ಬ್ರಹ್ಮ ತಂದೆ ಹೇಗೆ ಪ್ರಜಾಪಿತ ಬ್ರಹ್ಮ ಆದರು ಎಂದು. ಜಗತ್ತಿನ ಜನ ಬ್ರಹ್ಮ ತಂದೆ ಆಭರಣಗಳ ವ್ಯಾಪಾರಿ ಆಗಿದ್ದರು ಎಂದು ತಿಳಿದುಕೊಂಡಿದ್ದಾರೆ. ಆಭರಣದಲ್ಲೂ ಕೂಡ ಎರಡು ಪ್ರಕಾರದ ಆಭರಣ ಇದೆ. ಒಂದನೇ ಪ್ರಕಾರದ ಆಭರಣ ಅಂದರೆ ಕೃತಕ ಆಭರಣ, ಅಸತ್ಯ ಆಭರಣ. ಎರಡನೇ ಪ್ರಕಾರದ ಆಭರಣ ಅಂದರೆ ಸತ್ಯ ಆಭರಣ. ಇಲ್ಲಿ ಪರಮಾತ್ಮ ತಂದೆ ನಮಗೆ ಸತ್ಯವಾದ ಆಭರಣವನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆ ಸತ್ಯವಾದ ಆಭರಣವನ್ನು ನೀಡಿದ ನಂತರ ಆ ಕೃತಕವಾದ ಆಭರಣ ನಮ್ಮ ಕೆಲಸಕ್ಕೆ ಉಪಯೋಗಕ್ಕೆ ಬರುವುದಿಲ್ಲ. ಇಲ್ಲಿ ಪರಮಾತ್ಮ ತಂದೆ ಸತ್ಯ ವಜ್ರವನ್ನು ನೀಡುತ್ತಿದ್ದಾರೆ ಅಂದ ಮೇಲೆ ಆ ವಜ್ರ ನಮ್ಮ ಕೆಲಸಕ್ಕೆ ಬರುವುದಿಲ್ಲ. ಇದು ಜ್ಞಾನರತ್ನ ಆಗಿದೆ. ಈ ಜ್ಞಾನರತ್ನದ ಸಮ್ಮುಖದಲ್ಲಿ ಆ ಸ್ಥೂಲ ಆಭರಣಕ್ಕೆ ಯಾವ ಬೆಲೆಯೂ ಇಲ್ಲ. ಯಾವಾಗ ಬ್ರಹ್ಮ ತಂದೆಗೆ ಜ್ಞಾನರತ್ನ ಪ್ರಾಪ್ತಿ ಆಯಿತೋ ಆಗ ಬ್ರಹ್ಮ ತಂದೆಗೆ ಅರ್ಥ ಆಯಿತು, ಈ ಆಭರಣದ ವ್ಯಾಪಾರ ಯಾವ ಕೆಲಸಕ್ಕೂ ಬರುವುದಿಲ್ಲ ಎಂದು. ಇಲ್ಲಿರುವ ಒಂದೊಂದು ಅವಿನಾಶಿ ಜ್ಞಾನರತ್ನ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತದ್ದಾಗಿದೆ. ಇಲ್ಲಿ ನಿಮಗೆ ಎಷ್ಟೊಂದು ರತ್ನ ಪ್ರಾಪ್ತಿಯಾಗುತ್ತಿದೆ. ಈ ಜ್ಞಾನರತ್ನ ನಿಮ್ಮನ್ನು ಸತ್ಯವಂತರನ್ನಾಗಿ ಮಾಡುತ್ತದೆ. ನಿಮ್ಮ ಜೋಳಿಗೆಯನ್ನು ತುಂಬುವುದಕ್ಕೋಸ್ಕರ ಪರಮಾತ್ಮ ತಂದೆ ಇಲ್ಲಿ ನಿಮಗೆ ರತ್ನವನ್ನು ನೀಡುತ್ತಿದ್ದಾರೆ ಅನ್ನುವುದು ನಿಮಗೆ ಗೊತ್ತಿದೆ. ಇಲ್ಲಿ ನಿಮಗೆ ಫ್ರೀಯಾಗಿ ಪರಮಾತ್ಮ ತಂದೆಯ ಮೂಲಕ ರತ್ನ ಸಿಗುತ್ತಿದೆ. ಇಲ್ಲಿ ನೀವು ಹಣವನ್ನು ಖರ್ಚು ಮಾಡುವುದಿಲ್ಲ. ಸತ್ಯುಗದಲ್ಲಿ ವಜ್ರ ವೈಡೂರ್ಯದಿಂದಲೇ ಗೋಡೆ ಮತ್ತು ಛತ್ತನ್ನು ನೀವು ನಿರ್ಮಾಣ ಮಾಡುತ್ತೀರಾ ಅಂದ ಮೇಲೆ ಅಲ್ಲಿ ವಜ್ರ ವೈಡೂರ್ಯಕ್ಕೆ ಯಾವ ಬೆಲೆಯೂ ಇರುವುದಿಲ್ಲ. ದ್ವಾಪರ ಯುಗದ ನಂತರ ವಜ್ರ ವೈಡೂರ್ಯದ ಬೆಲೆ ಜಾಸ್ತಿ ಆಗುತ್ತದೆ. ಸತ್ಯಯುಗದಲ್ಲಿ ವಜ್ರ ವೈಡೂರ್ಯ ನಿಮ್ಮ ಪಾಲಿಗೆ ಏನೂ ಅಲ್ಲ, ಅಂದರೆ ಅಲ್ಲಿ ವಜ್ರ ವೈಡೂರ್ಯಕ್ಕೆ ಬೆಲೆ ಇರುವುದಿಲ್ಲ. ಈಗ ಮಕ್ಕಳಿಗೆ ಎಷ್ಟೊಂದು ನಿಶ್ಚಯ ಇರಬೇಕು. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈಗ ನೀವು ರೂಪ ಆಗಿದ್ದೀರಾ ಮತ್ತು ಬಸಂತ ಆಗಿದ್ದೀರಾ, ಅಂದರೆ ನೀವು ಜ್ಞಾನಿಗಳು ಮತ್ತು ಯೋಗಿಗಳಾಗಿದ್ದೀರಾ. ಪರಮಾತ್ಮ ತಂದೆಯ ರೂಪ ಬಹಳ ಸಣ್ಣ ರೂಪ ಆಗಿದೆ. ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಇಲ್ಲಿ ನಿಮ್ಮ ಬಳಿ ಜ್ಞಾನರತ್ನ ಇದೆ. ಈ ಜ್ಞಾನರತ್ನದ ಮೂಲಕ ನೀವು ಬಹಳಷ್ಟು ಶ್ರೀಮಂತರಾಗುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿ ಅಮೃತದ ಮಳೆ ಸುರಿಯುವುದಿಲ್ಲ ಅಥವಾ ನೀರಿನ ಮಳೆ ಸುರಿಯುವುದಿಲ್ಲ.
ಶಿಕ್ಷಣದಲ್ಲಿ ನೀರಿನ ಮಾತೇ ಇರುವುದಿಲ್ಲ. ಪಾವನ ಆಗುವ ಮಾತಿನಲ್ಲಿ ನೀವು ಹಣವನ್ನು ಖರ್ಚು ಮಾಡುವ ಅವಶ್ಯಕತೆ ಇಲ್ಲ. ಈಗ ನಿಮಗೆ ಬುದ್ಧಿ ಸಿಕ್ಕಿದೆ, ಈಗ ನಿಮಗೆ ಬುದ್ಧಿ ಪ್ರಾಪ್ತಿಯಾಗಿದೆ. ನಿಮಗೆ ಗೊತ್ತಿದೆ ಪತಿತ ಪಾವನ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ನೀವೀಗ ನಿಮ್ಮದೇ ಆದ ಯೋಗ ಬಲದ ಮೂಲಕ ಪಾವನ ಆಗುತ್ತಿದ್ದೀರಾ. ನಿಮಗೆ ಗೊತ್ತಿದೆ ನಾವು ಪಾವನ ಆಗಿ ಪಾವನ ಜಗತ್ತಿಗೆ ಹೋಗುತ್ತೇವೆ. ಅಂದ ಮೇಲೆ ಇಲ್ಲಿ ತಂದೆ ಹೇಳುತ್ತಿರುವ ಜ್ಞಾನದ ಮಾತು ಸರಿಯಾದ ಮಾತಾಗಿದೆಯೋ ಅಥವಾ ಜಗತ್ತಿನ ಜನ ಹೇಳುತ್ತಿರುವ ಮಾತು ಸರಿಯಾದ ಮಾತಾಗಿದೆಯೋ? ಈ ಎಲ್ಲಾ ಮಾತಿನ ಬಗ್ಗೆ ನಿಮ್ಮ ಬುದ್ಧಿಯಲ್ಲಿ ವಿಚಾರ ನಡೆಯಬೇಕು. ನಾಟಕದಲ್ಲಿ ಭಕ್ತಿಯ ಪಾತ್ರ ಕೂಡ ನಡೆಯಲೇಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮನ್ನು ಪಾವನರನ್ನಾಗಿ ಮಾಡಿ ನಾನು ಪಾವನ ಜಗತ್ತಿಗೆ ಕರೆದುಕೊಂಡು ಹೋಗುತ್ತೇನೆ. ಯಾರು ಪಾವನ ಆಗುತ್ತಾರೋ ಅವರು ಪಾವನ ಜಗತ್ತಿನಲ್ಲಿ ಬರುತ್ತಾರೆ. ಈಗ ಆ ದೈವಿ ವೃಕ್ಷದ ಕಸಿಯನ್ನು ಮಾಡಲಾಗುತ್ತಿದೆ. ಯಾರೆಲ್ಲ ದೈವಿ ಕುಲದ ಆತ್ಮರಾಗಿದ್ದಾರೋ ಅವರು ಈಗ ಇಲ್ಲಿಗೆ ಬರುತ್ತಾರೆ. ಇನ್ನು ಉಳಿದವರು ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಉಳಿದ ಜನ ಇನ್ನು ಕೊಳಕಿನಲ್ಲೇ ಸಿಕ್ಕಿ ಹಾಕಿಕೊಂಡಿರುತ್ತಾರೆ. ಯಾವಾಗ ಅವರು ಜ್ಞಾನವನ್ನು ಕೇಳುತ್ತಾರೋ ಆಗ ಅವರು ಅಂತ್ಯದಲ್ಲಿ ಹೇಳುತ್ತಾರೆ, ಅಹೋ ಪ್ರಭು, ನಿಮ್ಮ ಲೀಲೆ ನಿಮಗೇ ಗೊತ್ತು ಎಂದು. ಈಗ ಈ ಹಳೆಯ ಜಗತ್ತನ್ನು ನೀವು ಹೇಗೆ ಹೊಸ ಜಗತ್ತನ್ನಾಗಿ ಮಾಡುತ್ತೀರಾ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಜ್ಞಾನದ ಮಾತು ಇನ್ನು ಅನೇಕ ಪತ್ರಿಕೆಗಳಲ್ಲಿ ಪ್ರಿಂಟ್ ಆಗುತ್ತದೆ. ವಿಶೇಷವಾಗಿ ಬಣ್ಣ ಬಣ್ಣದ ಚಿತ್ರವನ್ನು ನೀವು ಪತ್ರಿಕೆಯಲ್ಲಿ ಪ್ರಿಂಟ್ ಮಾಡಿಸಬೇಕು. ಶಿವ ತಂದೆ ಪ್ರಜಾಪಿತ ಬ್ರಹ್ಮನ ಮೂಲಕ ಶಿಕ್ಷಣವನ್ನು ಕಲಿಸಿ ನಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ ಅನ್ನುವ ಮಾತನ್ನು ಪೇಪರ್ನಲ್ಲಿ ಪ್ರಿಂಟ್ ಮಾಡಿಸಬೇಕು. ಶಿವ ತಂದೆ ಪ್ರಜಾಪಿತ ಬ್ರಹ್ಮನ ಮೂಲಕ ಶಿಕ್ಷಣವನ್ನು ಕಲಿಸಿ ನಮ್ಮನ್ನು ಲಕ್ಷ್ಮಿ ಅಥವಾ ನಾರಾಯಣನನ್ನಾಗಿ ಮಾಡುತ್ತಾರೆ ಅನ್ನುವ ಮಾತನ್ನು ಪೇಪರ್ನಲ್ಲಿ ಪ್ರಿಂಟ್ ಮಾಡಿಸಬೇಕು. ನಾವು ಹೇಗೆ ಸ್ವರ್ಗಕ್ಕೆ ಮಾಲೀಕರಾಗುತ್ತೇವೆ? ನೆನಪಿನ ಯಾತ್ರೆಯ ಮೂಲಕ ನಾವು ಸ್ವರ್ಗಕ್ಕೆ ಮಾಲೀಕರಾಗುತ್ತೇವೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ನಿಮ್ಮ ಆತ್ಮದಲ್ಲಿರುವ ಕಲ್ಮಶ ಸಮಾಪ್ತಿಯಾಗುತ್ತದೆ. ನೀವು ನಿಂತಿರುವ ಸ್ಥಾನದಲ್ಲಿ ಎಲ್ಲರಿಗೂ ಪರಮಾತ್ಮ ತಂದೆಯ ಬಗ್ಗೆ ಮಾರ್ಗವನ್ನು ತೋರಿಸಬಹುದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಗಳಿಗೆ ಗಳಿಗೆಗೂ ಎಲ್ಲರಿಗೂ ತಂದೆಯ ನೆನಪನ್ನು ಮಾಡಿಸಿ ನಂತರ ಅವರ ಚೆಹರೆ ಹೇಗೆ ಪರಿವರ್ತನೆ ಆಗುತ್ತದೆ ಅನ್ನುವುದನ್ನು ನೋಡಿ. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಅವರ ಕಣ್ಣಲ್ಲಿ ಕಣ್ಣೀರು ಬರುತ್ತದೆ. ಆಗ ತಿಳಿದುಕೊಳ್ಳಿ ಇವರ ಬುದ್ಧಿಯಲ್ಲಿ ಸ್ವಲ್ಪ ಜ್ಞಾನ ಧಾರಣೆ ಆಗಿದೆ ಎಂದು. ಮೊಟ್ಟ ಮೊದಲು ಈ ಮುಖ್ಯ ಮಾತನ್ನು ಎಲ್ಲರಿಗೂ ತಿಳಿಸಬೇಕು. ಐದು ಸಾವಿರ ವರ್ಷದ ಮೊದಲು ಕೂಡ ಪರಮಾತ್ಮ ತಂದೆ ತಿಳಿಸಿದ್ದರು, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು. ಶಿವ ತಂದೆ ಬಂದಿದ್ದರು. ಆದ್ದರಿಂದ ನಾವು ಶಿವ ಜಯಂತಿಯನ್ನು ಆಚರಣೆ ಮಾಡುತ್ತೇವೆ. ಭಾರತವನ್ನು ಸ್ವರ್ಗವನ್ನಾಗಿ ಮಾಡುವುದಕ್ಕೋಸ್ಕರ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಆಗ ನೀವು ಪಾವನ ಆಗುತ್ತೀರಾ ಎಂದು. ಸಣ್ಣ ಸಣ್ಣ ಮಕ್ಕಳಿಗೆ ಈ ರೀತಿ ಜ್ಞಾನದ ಮಾತನ್ನು ನೀವು ತಿಳಿಸಬೇಕು. ಬೇಹದ್ದಿನ ತಂದೆ ಶಿವ ತಂದೆ ಹೇಗೆ ಜ್ಞಾನವನ್ನು ತಿಳಿಸುತ್ತಾರೆ ಅನ್ನುವ ಮಾತನ್ನು ಎಲ್ಲರಿಗೂ ತಿಳಿಸಬೇಕು. ಬಾಬಾ ಅನ್ನುವ ಶಬ್ದ ಬಹಳ ಮಧುರ ಆಗಿದೆ.
ತಂದೆ ಮತ್ತು ಆಸ್ತಿಯ ಬಗ್ಗೆ ಎಲ್ಲರಿಗೂ ತಿಳಿಸಬೇಕು. ಈಗ ಮಕ್ಕಳ ಬುದ್ಧಿಯಲ್ಲಿ ಇಷ್ಟು ನಿಶ್ಚಯ ಇರಬೇಕು, ಇದು ಮನುಷ್ಯರಿಂದ ದೇವತೆ ಆಗುವಂತಹ ವಿಶ್ವವಿದ್ಯಾಲಯ ಆಗಿದೆ ಅನ್ನುವ ನಿಶ್ಚಯ ಮಕ್ಕಳ ಬುದ್ಧಿಯಲ್ಲಿ ಇರಬೇಕು. ದೇವತೆಗಳು ಪಾವನ ಆಗಿದ್ದಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ. ಮನ್ಮನಾಭವ ಮನ್ಮನಾಭವ ಅನ್ನುವ ಶಬ್ದವನ್ನು ನೀವು ಕೇಳಿರಬಹುದು ಅಥವಾ ಕೇಳದೇ ಇರಬಹುದು. ಈಗ ತಂದೆ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ ಅನ್ನುವ ಶಬ್ದವನ್ನು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೇ ಪತಿತ ಪಾವನ ಆಗಿದ್ದೇನೆ, ನೀವು ನನ್ನನ್ನು ನೆನಪು ಮಾಡಿ, ಆಗ ಆತ್ಮದ ಕಲ್ಮಶ ಸಮಾಪ್ತಿಯಾಗುತ್ತದೆ ಮತ್ತು ನೀವು ಸತೋ ಪ್ರಧಾನ ಆಗುತ್ತೀರಾ. ತಂದೆಯನ್ನು ನೆನಪು ಮಾಡಿ ಸತೋ ಪ್ರಧಾನ ಆಗುವ ಮಾತಿನಲ್ಲೇ ಪರಿಶ್ರಮ ಇದೆ. ಜ್ಞಾನವನ್ನು ಕೇಳಿ ಎಲ್ಲರೂ ಹೇಳುತ್ತಾರೆ, ಜ್ಞಾನ ಬಹಳ ಚೆನ್ನಾಗಿದೆ, ಈ ಜ್ಞಾನ ಬಹಳ ಒಳ್ಳೆಯ ಜ್ಞಾನ ಆಗಿದೆ ಎಂದು. ಆದರೆ ಪ್ರಾಚೀನ ರಾಜಯೋಗದ ಮಾತಿನ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಪಾವನ ಆಗುವಂತಹ ಮಾತನ್ನು ನೀವು ಎಲ್ಲರಿಗೂ ತಿಳಿಸುತ್ತೀರಾ, ಆದರೆ ಯಾರೂ ತಿಳಿದುಕೊಳ್ಳುವುದೇ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೆಲ್ಲರೂ ಪತಿತರಾಗಿದ್ದೀರಾ, ತಮೋ ಪ್ರಧಾನರಾಗಿದ್ದೀರಾ. ಈಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ. ನಿಜವಾಗಿಯೂ ಆತ್ಮರಾದ ನೀವೆಲ್ಲರೂ ನನ್ನ ಜೊತೆಗೆ ಇದ್ದೀರಿ. ನೀವೆಲ್ಲರೂ ತಂದೆಯಾದ ನನ್ನನ್ನು ಕೂಗಿ ಕರೆಯುತ್ತೀರಾ, ಓ ಪರಮಾತ್ಮ ತಂದೆ ಬನ್ನಿ ಎಂದು ನೀವೆಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೀರಾ. ಈಗ ನಾನು ಬಂದಿದ್ದೇನೆ ಅಂದ ಮೇಲೆ ನೀವು ನನ್ನ ಮತದಂತೆ ನಡೆಯಿರಿ. ಪರಮಾತ್ಮ ತಂದೆ ಪತಿತರಿಂದ ಪಾವನ ಆಗುವಂತಹ ಮತವನ್ನು ನೀಡುತ್ತಾರೆ. ಈಶ್ವರನ ಮತ ಅಂದರೆ ಪತಿತರಿಂದ ಪಾವನ ಆಗುವಂತಹ ಮತ ಆಗಿದೆ. ನಾನು ಸರ್ವಶಕ್ತಿವಂತ ಆಗಿದ್ದೇನೆ, ನಾನು ಸದಾ ಪಾವನ ಆಗಿದ್ದೇನೆ. ಆದ್ದರಿಂದ ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ಈ ಯೋಗಕ್ಕೆ ಪ್ರಾಚೀನ ರಾಜಯೋಗ ಎಂದು ಕರೆಯಲಾಗುತ್ತದೆ. ಬಲೆ ನೀವು ಉದ್ಯೋಗ ವ್ಯವಹಾರವನ್ನು ಮಾಡಿ, ನಿಮ್ಮ ಮಕ್ಕಳನ್ನು ಮೊಮ್ಮಕ್ಕಳನ್ನು ಸಂಪಾಲನೆ ಮಾಡಿ. ಕೇವಲ ಬುದ್ಧಿಯೋಗವನ್ನು ಎಲ್ಲರಿಂದ ದೂರ ಮಾಡಿಕೊಂಡು ಪರಮಾತ್ಮ ತಂದೆಯ ಜೊತೆಗೆ ಜೋಡಣೆ ಮಾಡಿ. ಬೇರೆ ಎಲ್ಲಾ ಕಡೆಯಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಂಡು ಒಬ್ಬ ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಿ. ಒಬ್ಬ ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡುವುದೇ ಎಲ್ಲಾ ಮಾತಿಗಿಂತ ಮುಖ್ಯ ಮಾತಾಗಿದೆ. ಈ ಮಾತನ್ನು ಅರ್ಥ ಮಾಡಿಕೊಳ್ಳದೇ ಇದ್ದರೆ ಅವರು ಯಾವ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಂಡಿಲ್ಲ ಎಂದು ಅರ್ಥ. ಜ್ಞಾನವನ್ನು ಕೇಳಿ ಎಲ್ಲರೂ ಹೇಳುತ್ತಾರೆ, ನೀವು ಬಹಳ ಒಳ್ಳೆಯ ಜ್ಞಾನವನ್ನು ನೀಡುತ್ತಿದ್ದೀರಾ, ನಿಮ್ಮಲ್ಲಿರುವ ಪವಿತ್ರತೆ ಬಹಳ ಒಳ್ಳೆಯ ಪವಿತ್ರತೆಯಾಗಿದೆ, ಆದರೆ ನಾವು ಪವಿತ್ರ ಆಗುವುದು ಹೇಗೆ ಎಂದು ಹೇಳುತ್ತಾರೆ. ಸದಾ ಕಾಲಕ್ಕೋಸ್ಕರ ಇಲ್ಲಿ ಪವಿತ್ರತೆಯನ್ನು ಧಾರಣೆ ಮಾಡಿಕೊಳ್ಳಬೇಕು ಅನ್ನುವ ಮಾತನ್ನು ಜನ ಅರ್ಥ ಮಾಡಿಕೊಳ್ಳುವುದಿಲ್ಲ. ದೇವತೆಗಳು ಸದಾ ಪವಿತ್ರರಾಗಿದ್ದರು ಅಂದ ಮೇಲೆ ಅವರು ಹೇಗೆ ಪವಿತ್ರರಾದರು ಅನ್ನುವ ಮೊದಲನೇ ಮುಖ್ಯ ಮಾತನ್ನು ಎಲ್ಲರಿಗೂ ತಿಳಿಸಬೇಕು. ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಮ್ಮ ಪಾಪ ನಾಶ ಆಗುತ್ತದೆ ಮತ್ತು ತಂದೆಯನ್ನು ನೆನಪು ಮಾಡಿದರೆ ನೀವು ದೇವತೆ ಆಗುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸ್ವಯಂ ಅನ್ನು ಬಡವರಿಂದ ಶ್ರೀಮಂತರನ್ನಾಗಿ ಮಾಡಿಕೊಳ್ಳಲು ಒಬ್ಬ ತಂದೆಯ ಮೂಲಕ ಅವಿನಾಶಿ ಜ್ಞಾನರತ್ನವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಇಲ್ಲಿ ತಂದೆ ನೀಡುತ್ತಿರುವ ಒಂದೊಂದು ಜ್ಞಾನರತ್ನ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತದ್ದಾಗಿದೆ. ಆದ್ದರಿಂದ ಈ ಜ್ಞಾನದ ಬೆಲೆಯನ್ನು ಅರ್ಥ ಮಾಡಿಕೊಂಡು ಶಿಕ್ಷಣವನ್ನು ಕಲಿಯಬೇಕು. ಈ ಶಿಕ್ಷಣವೇ ಸಂಪಾದನೆಗೆ ಆಧಾರ ಆಗಿದೆ. ಈ ಶಿಕ್ಷಣದ ಮೂಲಕ ನಾವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ರಾಮನ ಸಂಪ್ರದಾಯದಲ್ಲಿ ಬರುವುದಕ್ಕೋಸ್ಕರ ಸಂಪೂರ್ಣ ಪವಿತ್ರ ಆಗಿರುವ ಒಬ್ಬ ತಂದೆಯ ಸಂಘದಲ್ಲೇ ಇರಬೇಕು. ಕೆಟ್ಟವರ ಸಂಘದಿಂದ ದೂರ ಇರಬೇಕು. ಎಲ್ಲರಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಂಡು ಒಬ್ಬ ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಬೇಕು. ಇಂದಿನ ವರದಾನ ಆಗಿದೆ. ಶಕ್ತಿಶಾಲಿ ನೆನಪಿನ ಮೂಲಕ ಸೆಕೆಂಡ್ನಲ್ಲಿ ಪದುಮದಷ್ಟು ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳುವಂತಹ ಪದುಮಾಪದಂ ಭಾಗ್ಯಶಾಲಿಯಾಗಿ ನಿಮ್ಮ ನೆನಪು ಎಷ್ಟು ಶಕ್ತಿಶಾಲಿಯಾಗಿರಬೇಕು ಅಂದರೆ ಒಂದು ಸೆಕೆಂಡ್ನ ನೆನಪಿನ ಮೂಲಕ ಪದುಮದಷ್ಟು ಸಂಪಾದನೆ ಜಮಾ ಆಗಬೇಕು. ಯಾರು ಪ್ರತಿ ಹೆಜ್ಜೆಯಲ್ಲೂ ಪದುಮದಷ್ಟು ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳುತ್ತಾರೋ ಅವರು ಎಷ್ಟು ಪದುಮವನ್ನು ಜಮಾ ಮಾಡಿಕೊಳ್ಳಬಹುದು. ಆದ್ದರಿಂದ ನಿಮಗೆ ಪದುಮಾಪದಂ ಭಾಗ್ಯಶಾಲಿ ಎಂದು ಕರೆಯಲಾಗುತ್ತದೆ. ಲೌಕಿಕ ಜಗತ್ತಿನಲ್ಲಿ ಯಾರಾದರೂ ಚೆನ್ನಾಗಿ ಸಂಪಾದನೆಯನ್ನು ಮಾಡಿಕೊಳ್ಳುತ್ತಿದ್ದರೆ ಅವರ ಚೆಹರೆಯ ನಶೆಯೇ ಬೇರೆ ಆಗಿರುತ್ತದೆ, ಅವರ ಚೆಹರೆಯ ಹೊಳಪೇ ಬೇರೆ ಆಗಿರುತ್ತದೆ. ಅಂದ ಮೇಲೆ ನಿಮ್ಮ ಚೆಹರೆಯ ಮೂಲಕ ಪದುಮದಷ್ಟು ಸಂಪಾದನೆಯ ನಶೆ ಎಲ್ಲರಿಗೂ ಕಾಣಿಸಬೇಕು. ಇಂತಹ ಆತ್ಮಿಕ ನಶೆ ಮತ್ತು ಇಂತಹ ಆತ್ಮಿಕ ಖುಷಿಯ ಅನುಭವ ಎಲ್ಲರಿಗೂ ಆಗಬೇಕು. ಇವರು ಎಲ್ಲರಿಗಿಂತ ಭಿನ್ನ ಆದಂತಹ ವ್ಯಕ್ತಿಗಳು, ಇವರು ಆತ್ಮಿಕ ನಶೆಯಲ್ಲಿ ಇದ್ದಾರೆ, ಆತ್ಮಿಕ ಖುಷಿಯಲ್ಲಿ ಇದ್ದಾರೆ ಎಂದು ಎಲ್ಲರಿಗೂ ಅನುಭವ ಆಗಬೇಕು. ಇಂದಿನ ಶ್ಲೋಗನ್ ಆಗಿದೆ, ನಾಟಕದಲ್ಲಿ ಎಲ್ಲವೂ ಒಳ್ಳೆಯದೇ ಆಗುತ್ತದೆ ಅನ್ನುವ ಸ್ಮೃತಿಯ ಮೂಲಕ ನಿಶ್ಚಿಂತ ಚಕ್ರವರ್ತಿಗಳಾಗಿ ಈ ನಾಟಕದಲ್ಲಿ ಏನೆಲ್ಲ ನಡೆಯುತ್ತಿದೆಯೋ ಒಳ್ಳೆಯದೇ ನಡೆಯುತ್ತಿದೆ, ಈ ನಾಟಕದಲ್ಲಿ ಸದಾ ಒಳ್ಳೆಯದೇ ನಡೆಯುತ್ತದೆ ಅನ್ನುವ ಸ್ಮೃತಿಯನ್ನು ಧಾರಣೆ ಮಾಡಿಕೊಂಡು ಸದಾ ಒಳ್ಳೆಯದೇ ಆಗುತ್ತದೆ ಅಂದ ಮೇಲೆ ಇಲ್ಲಿ ಚಿಂತೆಯನ್ನು ಮಾಡುವ ಅವಶ್ಯಕತೆ ಇಲ್ಲ. ಆದ್ದರಿಂದ ಸರ್ವ ಚಿಂತೆಯಿಂದ ಮುಕ್ತಾಗಿ ನಿಶ್ಚಿಂತ ಚಕ್ರವರ್ತಿಗಳಾಗಿ ಒಳ್ಳೆಯದು. Omshanti.